ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಪರೀಕ್ಷಿತರಾಜನು ತನ್ನ ರಾಜ್ಯದಲ್ಲಿ ಕಲಿಯು ಪ್ರವೇಶಿಸಿರುವನೆಂಬ ಸುದ್ದಿ ಬಂದಿತು. ಇದರಿಂದ ಕೋಪಗೊಂಡ ರಾಜನು ಅವನನ್ನು ಹೊಡೆದೋಡಿಸಬೇಕೆಂದು ಚತುರಂಗ ಸೇನೆಯೊಡನೆ ದಿಗ್ವಿಜಯ ಹೊರಟನು. ಆತನ ಪ್ರಯಾಣ ಮಧ್ಯದಲ್ಲಿ ಒಂದು ಆಶ್ಚರ್ಯ ಕಾಣಿಸಿತು. ಗೋರೂಪವನ್ನು ಧರಿಸಿದ ಭೂದೇವಿ ಅಳುತ್ತಾ ನಿಂತಿರಲು ವೃಷಭರೂಪಿನ ಧರ್ಮ ಪುರುಷನು ಒಂಟಿ ಕಾಲಿನಲ್ಲಿ ಕುಂಟುತ್ತಾ ಆಕೆಯ ಬಳಿಗೆ ಬಂದು, ಭದ್ರೇ, ನಿನ್ನ ಕಣ್ಣೀರನ್ನು ಕಂಡು ನನ್ನ ಮನಸ್ಸು ಕರಗುತ್ತಿದೆ. ನಿನಗೆ ಬಂದಿರುವ ಸಂಕಟ ಎಂತಹುದು? ಇನ್ನು ಮುಂದೆ ಕಲಿಯ ಮಹಿಮೆಯಿಂದ ನಡೆಯಬಹುದಾದ ಅನ್ಯಾಯಗಳನ್ನು ನೆನೆದು ಸಂಕಟ ಪಡುತ್ತಿರುವೆಯಾ ಎಂದು ಕೇಳಿದನು. ಆಗ ಭೂದೇವಿಯು, ಅಪ್ಪ, ನನ್ನ ದುಃಖಕ್ಕೆ ಕಾರಣ ನಿನಗೂ ಗೊತ್ತು. ಸಕಲ ಕಲ್ಯಾಣ ಗುಣ ಪರಿಪೂರ್ಣನಾದ ಶ್ರೀಕೃಷ್ಣನು ಈ ಲೋಕವನ್ನು ಬಿಟ್ಟು ಹೋದನು. ಪಾಪಗಳಿಗೆ ನೆಲೆಮನೆಯಾದ ಕಲಿಯು ಈ ಜಗತ್ತನ್ನು ಪ್ರವೇಶಿಸಿರುವನು. ಆದ್ದರಿಂದ ನಾನು ನಿನಗಾಗಿಯೂ ಮಹರ್ಷಿಗಳಿಗಾಗಿಯೂ ಪಿತೃ ದೇವ ಬ್ರಾಹ್ಮಣರಿಗಾಗಿಯೂ ವರ್ಣಾಶ್ರಮ ಧರ್ಮಗಳಿಗಾಗಿಯೂ ದುಃಖಿಸುತ್ತಿರುವೆನು. ಶ್ರೀಕೃಷ್ಣನ ಪಾದಪದ್ಮಗಳಿಂದ ಪುಲಕಿತಳಾಗುತ್ತಿದ್ದ ನಾನು ಆತನ ಅಗಲಿಕೆಯನ್ನು ಹೇಗೆ ಸಹಿಸಲಿ ಎಂದು ಹೇಳಿ ಕಣ್ಣೀರುಗೆರೆದಳು. ಪರಸ್ಪರ ಸಂಭಾಷಿಸುತ್ತಿದ್ದ ಭೂದೇವಿ ಧರ್ಮಪುರುಷರ ಬಳಿಗೆ ಪರೀಕ್ಷಿತ ರಾಜನು ಬರುವ ಹೊತ್ತಿಗೆ ಸರಿಯಾಗಿ ರಾಜವೇಷವನ್ನು ಧರಿಸಿದ್ದ ಶೂದ್ರನೊಬ್ಬನು ಅವುಗಳೆರಡನ್ನೂ ಕೋಲಿನಿಂದಲೂ ತನ್ನ ಕಾಲಿನಿಂದಲೂ ಹೊಡೆದು ಹಿಂಸಿಸುತ್ತಿದ್ದನು. ಆ ಪ್ರಾಣಿಗಳೆರಡೂ ಗಡಗಡ ನಡುಗುತ್ತಾ ನಿಂತಿದ್ದವು. ಇದನ್ನು ಕಂಡ ಪರೀಕ್ಷಿತ ರಾಜನ ಕೋಪ ಕೆರಳಿತು. ಆತನು ಕೆಂಗಣ್ಣುಗಳಿಂದ ಈ ಕ್ರೂರಿಯನ್ನು ಕೆಕ್ಕರಿಸಿ ನೋಡುತ್ತಾ, ಎಲಾ ಪಾಪಿ, ನೀನಾರು? ಈ ಪ್ರಾಣಿಗಳನ್ನು ಏಕೆ ಹಿಂಸಿಸುತ್ತಿರುವೆ? ನಿನ್ನ ಈ ಅಪರಾಧಕ್ಕಾಗಿ ನಿನಗೆ ಮರಣದಂಡನೆ ವಿಧಿಸುವೆನು ಎಂದು ಗದರಿಸಿ ಆ ಪ್ರಾಣಿಗಳಿಗೆ ಅಭಯವನ್ನು ನೀಡಿದನು.
ಆಗ ಧರ್ಮಪುರುಷನು ಪರೀಕ್ಷಿತನನ್ನು ಕುರಿತು, ಮಹಾರಾಜ, ಪಾಂಡವ ವಂಶದಲ್ಲಿ ಹುಟ್ಟಿರುವ ನೀನು ನಿನ್ನ ವಂಶಕ್ಕೆ ತಕ್ಕ ಮಾತುಗಳನ್ನಾಡಿದೆ. ಇಂಥ ಸದ್ಗುಣಗಳು ಇಲ್ಲದಿದ್ದರೆ ಶ್ರೀಕೃಷ್ಣ ಪರಮಾತ್ಮನು ನಿಮಗೆ ಊಳಿಗವನ್ನು ಮಾಡುತ್ತಿದ್ದನೇ? ಅದಿರಲಿ, ಇಂದಿನ ನಮ್ಮ ದುಸ್ಥಿತಿಗೆ ಯಾರೂ ಕಾರಣರಲ್ಲ. ಸುಖ ದುಃಖಗಳಿಗೆಲ್ಲ ಕಾರಣನಾದವನು ಒಬ್ಬನೇ, ಅವಾಂಗ್ಮನ ಗೋಚರನಾದ ಆ ಪರಮೇಶ್ವರ ಎಂದು ಹೇಳಿದನು. ಅದನ್ನು ಕೇಳಿ ಸಂತೋಷಗೊಂಡ ಪರೀಕ್ಷಿತರಾಜನು ಧರ್ಮಪುರುಷರೊಡನೆ, ಮಹಾನುಭಾವ, ಕೃತಯುಗದಲ್ಲಿ ನಾಲ್ಕು ಪಾದಗಳು ನೆಟ್ಟಗಿದ್ದ ನೀನು ಅಧರ್ಮಗಳು ಹೆಚ್ಚಿದಂತೆಲ್ಲ ಒಂದೊಂದು ಪಾದವನ್ನು ಕಳೆದುಕೊಂಡು ಈಗ ಏಕಪಾದನಾಗಿರುವೆ. ಕಲಿರೂಪನಾದ ಅಧರ್ಮನು ಅದನ್ನು ಮುರಿಯಲು ಯತ್ನಿಸುತ್ತಿರುವನು. ನಿನಗೂ ಭೂದೇವಿಗೂ ಈಗ ಬಂದಿರುವ ದುಃಖವನ್ನು ನಾನು ಹೋಗಲಾಡಿಸುತ್ತೇನೆ ಎಂದು ಹೇಳಿ ಬಳಿಯಲ್ಲೇ ನಿಂತಿದ್ದ ಕಲಿಯನ್ನು ಕತ್ತರಿಸಿ ಹಾಕಬೇಕೆಂದು ಕತ್ತಿಯನ್ನು ಓರೆಯಿಂದ ಹೊರಗೆಳೆದನು. ಕೂಡಲೇ ಕಲಿಯು ಗಡಗಡ ನಡುಗುತ್ತಾ ತನ್ನ ಕಿರೀಟವನ್ನು ರಾಜನ ಪದತಲದಲ್ಲಿ ಇಟ್ಟು ಆತನಿಗೆ ಅಡ್ಡಬಿದ್ದನು. ದಯಾಳುವಾದ ಪರೀಕ್ಷಿತ ರಾಜನು ಕಲಿಗೆ ಜೀವದಾನವನ್ನು ನೀಡಿ ಒಡನೆ ತನ್ನ ರಾಜ್ಯವನ್ನು ಬಿಟ್ಟು ಹೊರಟು ಹೋಗುವಂತೆ ಅಪ್ಪಣೆ ಮಾಡಿದನು. ಕಲಿಪುರುಷನು ರಾಜನ ಅಪ್ಪಣೆಯಂತೆ ನಡೆದುಕೊಳ್ಳುವುದಾಗಿ ತಿಳಿಸಿ, ಅಯ್ಯ, ನಾನು ನೆಲೆಸುವುದಕ್ಕೆ ಯಾವುದಾದರೂ ಒಂದು ಸ್ಥಳವನ್ನು ತೋರಿಸು ಎಂದು ಕೇಳಿಕೊಂಡನು. ರಾಜನು, ಅಯ್ಯ ಕಲಿಪುರುಷ, ನೀನು ಸುಳ್ಳಿಗೆ ತವರು ಮನೆಯಾದ ಜೂಜು, ದಯೆಗೆ ವೈರಿಯಾದ ಮದ್ಯ, ಶುದ್ಧ ನಡತೆಯನ್ನು ಹಾಳು ಮಾಡುವ ಹೆಣ್ಣು, ಎಲ್ಲ ದೋಷಗಳಿಗೂ ಗಣಿಯಾದ ಹಿಂಸೆ, ಈ ನಾಲ್ಕರಲ್ಲಿ ನೆಲೆಸು ಎಂದನು. ಕಲಿಯು ನಾಲ್ಕು ಅಧರ್ಮಗಳಿಗೂ ನೆಲೆಸಿರುವ ಒಂದೇ ಸ್ಥಳವನ್ನು ತೋರಿಸು ಎಂದು ಕೇಳಿಕೊಳ್ಳಲು ರಾಜನು ಮೇಲಿನ ನಾಲ್ಕು ಅಧರ್ಮಗಳಲ್ಲದೆ ವೈರವೆಂಬ ಐದನೆಯ ಅಧರ್ಮಕ್ಕೂ ನೆಲೆಯಾದ ಸುವರ್ಣವನ್ನು ತೋರಿಸಿದನು. ಕಲಿಯು ಆತನು ತೋರಿದ ನೆಲೆಗಳನ್ನು ಸೇರಿ ಅಲ್ಲಿ ವಾಸಿಸುತ್ತಿರುವನು. ಕಲಿಯನ್ನು ನಿಗ್ರಹಿಸಿದ ಮಹಾನುಭಾವನೆಂದು ಪ್ರಸಿದ್ಧನಾದ ಪರೀಕ್ಷಿತರಾಜನು ಒಂದು ದಿನ ಬೇಟೆಗೆಂದು ಅಡವಿಗೆ ಹೋದನು. ಬಹುಕಾಲ ಮೃಗಗಳನ್ನು ಅಟ್ಟಿಕೊಂಡು ಹೋಗಿ ಬೇಟೆಯಾಡಿದ ಬಳಿಕ ಆತನು ಬಳಲಿ ಬಾಯಾರಿ ನೀರನ್ನು ಹುಡುಕುತ್ತಾ ಶಮೀಕ ಋಷಿಯ ಆಶ್ರಮವನ್ನು ಹೊಕ್ಕನು. ಆ ಸಮಯದಲ್ಲಿ ಋಷಿಯು ತಪೋಮಗ್ನನಾಗಿ ಸಮಾಧಿಯಲ್ಲಿದ್ದನು. ಸ್ಥಾಣುವಿನಂತೆ ಕುಳಿತಿದ್ದ ಆತನ ಎದುರಿನಲ್ಲಿ ನಿಂತುಕೊಂಡು ನೀರನ್ನು ಕೊಡುವಂತೆ ರಾಜನು ಆತನನ್ನು ಬೇಡಿದನು.
ಬಾಹ್ಯಪ್ರಜ್ಞೆಯಿಲ್ಲದ ಋಷಿಯು ಮೌನದಿಂದ ಇರಲು ರಾಜನು ಅದನ್ನು ಅರ್ಥ ಮಾಡಿಕೊಳ್ಳದೆ ಋಷಿಯು ಬೇಕೆಂದೇ ತನಗೆ ಅವಮಾನ ಮಾಡುತ್ತಿರುವನೆಂದು ಬಗೆದು ದೋಷದಿಂದ ಬುಸುಗುಟ್ಟುತ್ತಾ ಹಿಂದಿರುಗಿ ಅಲ್ಲಿಯೇ ಸತ್ತು ಬಿದ್ದಿದ್ದ ಒಂದು ಹಾವನ್ನು ಬಿಲ್ಲಿನ ಕೊನೆಯಲ್ಲಿ ಎತ್ತಿ ಋಷಿಯ ಕೊರಳಲ್ಲಿ ಹಾಕಿ ತನ್ನ ರಾಜಧಾನಿಗೆ ಹಿಂದಿರುಗಿದನು. ರಾಜನು ಅತ್ತ ಹೋಗುತ್ತಲೇ ಇತ್ತ ಶಮೀಕ ಋಷಿಯ ಪುತ್ರನಾದ ಶೃಂಗಿಯು ಅಲ್ಲಿಗೆ ಬಂದನು. ಆತನು ತನ್ನ ತಂದೆಗಾದ ಅವಮಾನವನ್ನು ಕಂಡು ಅತ್ಯಂತ ಕೋಪದಿಂದ ಧರ್ಮವನ್ನು ಅತಿಕ್ರಮಿಸಿ ತನ್ನ ತಂದೆಗೆ ಅಪಮಾನ ಮಾಡಿದ ದ್ರೋಹಿಯು ಇಂದಿನಿಂದ 7 ದಿನಗಳ ಒಳಗಾಗಿ ಸರ್ಪದಷ್ಟನಾಗಿ ಸಾಯಲಿ ಎಂದು ಶಪಿಸಿ ಗಟ್ಟಿಯಾಗಿ ಅಳುತ್ತಾ ನಿಂತನು. ಸಮಾಧಿಯಿಂದ ಕೆಳಕ್ಕಿಳಿದ ಶಮೀಕ ಋಷಿಯು ಕೊರಳಲ್ಲಿದ್ದ ಹಾವನ್ನು ಅಳುತ್ತಿದ್ದ ಮಗನನ್ನು ಕಂಡು ನಡೆದ ಸಮಾಚಾರವನ್ನೆಲ್ಲ ಮಗನಿಂದ ತಿಳಿದವನಾಗಿ ಬಹಳವಾಗಿ ಮರುಗುತ್ತಾ, ಅಯ್ಯ, ಪರೀಕ್ಷಿತ ರಾಜನು ಸಜ್ಜನನಾದ ಧರ್ಮಿಷ್ಠ. ಆತನ ಸಣ್ಣ ತಪ್ಪಿಗೆ ಎಂಥ ಭಯಂಕರವಾದ ಶಿಕ್ಷೆ! ರಾಜನೆಂದರೆ ವಿಷ್ಣುವಿನ ಅಂಶ. ಆತನ ದೆಸೆಯಿಂದಲೇ ಜಗತ್ತಿನಲ್ಲಿ ಶಾಂತಿ, ಅರಾಜಕವಾದ ರಾಜ್ಯದಲ್ಲಿ ವರ್ಣಾಶ್ರಮ ಧರ್ಮಗಳಿಗೂ ಸಜ್ಜನರಿಗೂ ಉಳಿಗಾಲ ಉಂಟೆ? ನೀನು ಎಂಥ ಅಕಾರ್ಯವನ್ನು ಮಾಡಿದೆ? ನಿನ್ನ ಹುಡುಗ ಬುದ್ಧಿಗೆ ಧಿಕ್ಕಾರ ಎಂದು ಮಗನನ್ನು ಛೀಗುಟ್ಟಿದನು. ಏನಾದರೇನು, ಕಾರ್ಯ ಕೈಮೀರಿ ಹೋಗಿತ್ತು. ಇತ್ತ ಪರೀಕ್ಷಿತರಾಜನು ಶಮೀಕ ಋಷಿಗೆ ತನ್ನಿಂದಾದ ಅಪಚಾರವನ್ನೇ ಮನಸ್ಸಿನಲ್ಲಿ ತಿರುವಿ ಹಾಕುತ್ತಾ, ಅಯ್ಯೋ, ತುಂಟ ಹುಡುಗನಂತೆ ನಾನು ಮಾಡಬಾರದನ್ನು ಮಾಡಿದೆನಲ್ಲ. ದೇವಬ್ರಾಹ್ಮಣರಿಗೆ ಮಾಡಿದ ಅಪರಾಧ ಸಾಂಕ್ರಾಮಿಕದಂತೆ ವಂಶ ಪಾರಂಪರ್ಯವಾಗಿ ಹಬ್ಬುವುದಲ್ಲ. ಇದಕ್ಕೆ ನಿಷ್ಕೃತಿಯಲ್ಲಿ ಎಂದು ಪಶ್ಚಾತ್ತಾಪ ಪಡುತ್ತಿರಲು ಶೃಂಗಿಯು ತನ್ನನ್ನು ಶಪಿಸಿದ ವೃತ್ತಾಂತ ಆತನಿಗೆ ಗೊತ್ತಾಯಿತು. ರಾಜನು ಅದಕ್ಕಾಗಿ ವ್ಯಥೆಪಡಲಿಲ್ಲ. ತನಗೆ ವೈರಾಗ್ಯ ಹುಟ್ಟಲು ಸಕಾರಣವೇ ದೊರೆಯಿತೆಂದು ಆತನು ಸಮಾಧಾನಗೊಂಡನು. ಇಹಲೋಕ ಪರಲೋಕಗಳೆರಡೂ ನಶ್ವರವೆಂದು ನಿಶ್ಚಯಿಸಿದ ಆತನು ಭಗವಂತನ ಪಾದಸೇವೆಯೇ ಸಕಲ ಪುರುಷಾರ್ಥಗಳಿಗೂ ಶ್ರೇಷ್ಠವಾದೆಂದು ಬಗೆದು ನಿರಶನ ವೃತದಿಂದ ದೇವಗಂಗೆಯಲ್ಲಿ ಕುಳಿತನು. ಹಾಗೆ ಕುಳಿತು ಆತನು ಭಗವಂತನ ಪಾದಕಮಲಗಳನ್ನು ಧ್ಯಾನಿಸುತ್ತಿರಲು ಅತ್ರಿ, ವಸಿಷ್ಠ, ವಿಶ್ವಾಮಿತ್ರ, ಭೃಗು, ಪರಶುರಾಮ ಮೊದಲಾದ ಋಷಿಗಳೆಲ್ಲರೂ ಅಲ್ಲಿಗೆ ಬಂದರು. ಪರೀಕ್ಷಿತರಾಜನು ಅವರೆಲ್ಲರನ್ನೂ ಉಚಿತ ರೀತಿಯಲ್ಲಿ ಸತ್ಕರಿಸಿ ಪೂಜಿಸಿದನು.
ಅನಂತರ ಆತನು ಅವರೆಲ್ಲರನ್ನೂ ಕುರಿತು, ಪೂಜ್ಯರೇ, ಒಂದೇ ಮನಸ್ಸಿನಿಂದ ಭಗವಂತನನ್ನು ಧ್ಯಾನಿಸುತ್ತಿರುವ ನಾನು ನಿಮಗೆ ಶರಣಾಗತನಾಗಿದ್ದೇನೆ. ನೀವೆಲ್ಲರೂ ಭಗವಂತನ ನಾಮಾವಳಿಗಳನ್ನು ಗಾನ ಮಾಡಿರಿ. ನಾನು ಮುಂದೆ ಯಾವ ಜನ್ಮವನ್ನೇ ಪಡೆಯಲಿ, ಭಗವಂತನಲ್ಲಿಯೂ ಭಗವದ್ಭಕ್ತರಲ್ಲಿಯೂ ನನಗೆ ನಿರಂತರವಾದ ಪ್ರೇಮವಿರುವಂತೆ ನನ್ನನ್ನು ಆಶೀರ್ವದಿಸಿರಿ ಎಂದು ಕೇಳಿಕೊಂಡನು. ಋಷಿಗಳು ತಥಾಸ್ತು ಎಂದು ಆಶೀರ್ವಾದ ಮಾಡಿದರು. ಋಷಿಗಳ ಆಶೀರ್ವಾದವನ್ನು ಪಡೆದ ಪರೀಕ್ಷಿತನು ತನ್ನ ಮಗನಾದ ಜನಮೇಜಯನಿಗೆ ರಾಜ್ಯವನ್ನು ವಹಿಸಿಕೊಟ್ಟು ಗಂಗೆಯ ದಕ್ಷಿಣದಲ್ಲಿ ದರ್ಭೆಗಳನ್ನು ಹಾಕಿಕೊಂಡು ಪ್ರಾಯೋಪವೇಶಕ್ಕಾಗಿ ಕುಳಿತನು. ಋಷಿಗಳೆಲ್ಲರೂ ಆತನ ಸುತ್ತ ನೆರೆದು ಭಗವಂತನ ನಾಮ ಸಂಕೀರ್ತನೆಯನ್ನು ಮಾಡುತ್ತಾ ಕುಳಿತರು. ಆ ವೇಳೆಗೆ ಸರಿಯಾಗಿ ಪರಮಜ್ಞಾನಿಯಾದ ಶುಕಮಹರ್ಷಿ ಅಲ್ಲಿಗೆ ಆಗಮಿಸಿದನು. ಆ ಮಹಾನುಭಾವನನ್ನು ಕಾಣುತ್ತಲೇ ನೆರೆದಿದ್ದ ಋಷಿಗಳೆಲ್ಲರೂ ದಿಗ್ಗನೆ ಮೇಲಕ್ಕೆದ್ದು ಗೌರವಿಸಿದರು. ಪರೀಕ್ಷಿತ ರಾಜನು ಆತನಿಗೆ ಕೈ ಜೋಡಿಸಿ ಅಡ್ಡಬಿದ್ದನು. ಅನಂತರ ಆತನನ್ನು ಕುರಿತು, ಸ್ವಾಮಿ, ನಿನ್ನ ದರ್ಶನದಿಂದ ನಾನು ಧನ್ಯನಾದೆ. ಮರಣ ಸನ್ನಿಹಿತವಾಗಿರುವ ನಾನು ನಿನ್ನ ಉಪದೇಶವನ್ನು ಬೇಡುವೆನು. ನಾನೀಗ ಏನು ಮಾಡಲಿ? ಏನನ್ನು ಜಪಿಸಲಿ? ಧ್ಯಾನ ಮಾಡಲಿ? ನನ್ನ ಕರ್ತವ್ಯವೇನೆಂಬುದನ್ನು ತಿಳಿಸಿ ನನ್ನನ್ನು ಉದ್ಧರಿಸು ಎಂದು ಬೇಡಿಕೊಂಡನು. ಆಗ ಶುಕಮುನಿಯು ಆತನೊಡನೆ, ಅಯ್ಯ, ನಿನ್ನ ಪ್ರಶ್ನೆಯಿಂದ ನಿನಗೆ ಮಾತ್ರವೇ ಅಲ್ಲ, ಲೋಕಕ್ಕೆ ಹಿತವಾಗುತ್ತದೆ. ಮನುಷ್ಯನು ಕೇಳಿ ತಿಳಿದು ನಡೆದುಕೊಳ್ಳಬೇಕಾದ ವಿಷಯಗಳನ್ನೆಲ್ಲ ಇದೇ ಅತ್ಯಂತ ಶ್ರೇಷ್ಠವಾದುದು. ಸಾಮಾನ್ಯವಾಗಿ ಲೋಕದ ಜನ ಹಗಲನ್ನು ತಮ್ಮ ಕುಟುಂಬ ಪೋಷಣೆಯ ಚಿಂತೆಯಲ್ಲಿಯೂ ರಾತ್ರಿಯನ್ನು ವಿಷಯ ಸುಖ ನಿದ್ರೆಗಳಲ್ಲಿಯೂ ಕಳೆಯುತ್ತಾರೆ. ಆತ್ಮಜ್ಞಾನದಲ್ಲಿ ಅವರಿಗೆ ಆಸಕ್ತಿಯೇ ಇರುವುದಿಲ್ಲ. ತಾಯಿ ತಂದೆ ಮೊದಲಾದವರ ಸಾವನ್ನು ಕಣ್ಣಾರೆ ಕಾಣುತ್ತಿದ್ದರೂ ಅವರಿಗೆ ದೇಹ ಅನಿತ್ಯವೆಂಬುದು ಅರ್ಥವಾಗುವುದಿಲ್ಲ. ಇದಕ್ಕೆ ಏನು ಹೇಳೋಣ? ಸಂಸಾರದ ಸಂಕಟದಿಂದ ಪಾರಾಗಬೇಕೆನ್ನುವವನು ಭಗವಂತನ ಗುಣಗಳನ್ನು ಬಾಯಿಯಿಂದ ಹಾಡಬೇಕು, ಕಿವಿಯಿಂದ ಕೇಳಬೇಕು, ಮನಸ್ಸಿನಲ್ಲಿ ಸ್ಮರಿಸಬೇಕು. ಮಹಾರಾಜ, ಭಗವಂತನ ಕಲ್ಯಾಣ ಗುಣಗಳನ್ನು ವರ್ಣಿಸುವ ಭಾಗವತ ಎಂಬ ಒಂದು ಗ್ರಂಥವಿದೆ. ಇದು ಆತ್ಮಜ್ಞಾನಿಗಳಿಗೆ ಅತ್ಯಂತ ಪ್ರಿಯವಾದುದು. ನನ್ನ ತಂದೆಯಾದ ವ್ಯಾಸ ಮಹರ್ಷಿ ಕಲಿಯುಗದ ಆರಂಭದಲ್ಲಿ ಇದನ್ನು ರಚಿಸಿ ನನಗೆ ಬೋಧಿಸಿದನು. ನಾನು ನಿರ್ಗುಣ ಬ್ರಹ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಂಡವನಾದರೂ ಭಗವಂತನ ಪವಿತ್ರ ಲೀಲೆಗಳಿಗೆ ಮನಸೋತು ಅದನ್ನು ಕಲಿತುಕೊಂಡೆನು. ನೀನು ಭಗವದ್ಭಕ್ತನಾದ್ದರಿಂದ ನಾನು ಇದನ್ನು ನಿನಗೆ ಉಪದೇಶಿಸುವೆನು. ಮೋಕ್ಷಾಪೇಕ್ಷೆಯಾದ ನಿನಗೆ ಇದರಿಂದ ಮೋಕ್ಷ ಸಿಗುವುದು. ನಿನಗೆ ಸಾವು ಸಮೀಪಿಸಿರುವುದರಿಂದ ನೀನೇನು ಆತಂಕ ಪಡಬೇಕಾದಿಲ್ಲ. ಶ್ರೇಯಸ್ಸನ್ನು ಪಡೆಯ ಹೊರಟವನಿಗೆ ಉದ್ಧಾರವಾಗಲು ಒಂದು ಕ್ಷಣ ಸಾಕು. ಹಿಂದೆ ಖಟ್ವಾಂಗನೆಂಬ ರಾಜನಿದ್ದ. ಅವನು ದೇವತೆಗಳ ಪರವಾಗಿ ನಿಂತು ಯುದ್ಧ ಮಾಡಿ ರಾಕ್ಷಸರನ್ನು ಸೋಲಿಸಿದ. ಸಂತುಷ್ಟರಾದ ದೇವತೆಗಳು ನಿನಗೆ ಏನು ವರ ಬೇಕು ಎಂದು ಕೇಳಿದರು. ಖಟ್ವಾಂಗ ನನಗೆ ಇನ್ನೂ ಆಯುಸ್ಸು ಎಷ್ಟಿದೆ ಎಂದು ಕೇಳಿದ. ದೇವತೆಗಳು ಇನ್ನೊಂದು ಮುಹೂರ್ತ ಮಾತ್ರ ಎಂದರು. ಖಟ್ವಾಂಗ ಮರು ಮಾತನಾಡಲಿಲ್ಲ. ಆ ಕ್ಷಣವೇ ಭೂಮಿಗಿಳಿದು ಭಗವಂತನ ಧ್ಯಾನ ಮಾಡುತ್ತಾ ಮೋಕ್ಷವನ್ನು ಪಡೆದ. ಆದ್ದರಿಂದ ನೀನೇನು ಯೋಚಿಸಬೇಡ, ನಿನಗಿನ್ನೂ 7 ದಿನಗಳ ಅವಧಿ ಇದೆ. ನಿನ್ನ ಉದ್ಧಾರವನ್ನು ಸಾಧಿಸಿಕೊಳ್ಳುವುದು ನಿನಗೇನು ಕಷ್ಟವಿಲ್ಲ ಎಂದರು.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.